ಇವತ್ತಿನ ವಿಡಿಯೋದಲ್ಲಿ ನಾನು ಅಜೀರ್ಣ ಕಡಿಮೆ ಮಾಡ್ಕೊಳ್ಳೋಕ್ಕೆ ಅಥವಾ ಅಜೀರ್ಣಕ್ಕೆ ಬೆಸ್ಟ್ ಮನೆಮದ್ದುಗಳನ್ನು ಹೇಳ್ತಾ ಇದ್ದೀನಿ. ಯಾವ ಮನೆಮದ್ದು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅಜೀರ್ಣ ಆಗಿದ್ದರೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮೊದಲನೇ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ಒಂದು ಲೋಟ ಆಗುವಷ್ಟು ನೀರನ್ನು ನಾನು ಬಿಸಿಗಿಟ್ಕೊಳ್ತಾ ಇದ್ದೀನಿ ಫಸ್ಟಿಗೆ. ಇವಾಗ ಐದು ಲವಂಗನ ತೊಗೊಂಡಿದ್ದೀನಿ ನಾನು. ಇದನ್ನು ಸ್ವಲ್ಪ ಕ್ರಷ್ ಮಾಡ್ಕೊತೀನಿ. ಜಸ್ಟ್ ಕ್ರಷ್ ಆದರೆ ಸಾಕು, ಜಾಸ್ತಿ ಏನೂ ಬೇಕಾಗಲ್ಲ. ನೀರು ಸ್ವಲ್ಪ ಕುದಿಯೋಕ್ಕೆ ಶುರುವಾದಾಗ ಈ ಜಜ್ಜಿ ಇಟ್ಕೊಂಡಿರುವಂತಹ ಲವಂಗನ ಹಾಕಬೇಕು. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇವಾಗ ಒಂದು ಕುದಿ ಬರೋ ತನಕ ದೊಡ್ಡ ಉರಿಯಲ್ಲಿ ಇಟ್ಟು ಆಮೇಲೆ ಸಣ್ಣ ಉರಿಯಲ್ಲಿ ಒಂದು ಐದು ನಿಮಿಷ ಕುದಿಸ್ಬೇಕಾಗತ್ತೆ. ಒಂದು ಲೋಟ ನೀರೇನು ಹಾಕಿದ್ರಿ ಅಲ್ಲ, ಅದು ಅರ್ಧ ಲೋಟಕ್ಕೆ ಬರೋ ತನಕ ಕುದಿಸ್ಬೇಕು ಇದನ್ನು. ಇದು ಸರಿಯಾಗಿ ಕುದ್ದು ಅರ್ಧಕ್ಕೆ ಬಂದಿದೆ ಈಗ. ಇವಾಗ ಲವಂಗದ ಫ್ಲೇವರ್ ಕರೆಕ್ಟಾಗಿ ಬಿಟ್ಕೊಂಡಿರುತ್ತೆ. ಈಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಒಂದು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ಲವಂಗನ ಕೂಡ ಅಗ್ದು ನುಂಗಬಹುದು. ಆ್ಯಕ್ಚುಲಿ ಈ ಥರ ಮಾಡೋಕ್ಕೆ ಆಗ್ತಾ ಇಲ್ಲ ಅನಿಸಿದ್ರೆ ನೀವು ಹಾಗೆ ಕೂಡ ಲವಂಗನ ಅಗ್ದು ನುಂಗಬಹುದು. ತುಂಬ ಅಜೀರ್ಣ ಆಗಿದ್ದಾಗ ಈ ಥರ ಒಂದು ಅರ್ಧ ಲೋಟ ಆಗುವಷ್ಟು ಲವಂಗದ ಕಷಾಯವನ್ನು ಮಾಡಿ ಕುಡಿದ್ರೆ ತುಂಬಾ ರಿಲೀಫ್ ಅನಿಸುತ್ತೆ, ಜೀರ್ಣಕ್ಕೆ ಕೂಡ ತುಂಬಾ ಒಳ್ಳೆಯದು. ಇವಾಗ ಎರಡನೇ ಮನೆಮದ್ದನ್ನು ಹೇಳ್ತಾ ಇದ್ದೀನಿ ಅಜೀರ್ಣಕ್ಕೆ. ಇದಕ್ಕೆ ಫಸ್ಟಿಗೆ ಒಂದು ನಾಲ್ಕು ಕಾಳು ಕಲ್ಲುಪ್ಪನ್ನು ಒಂದು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಒಂದು ಅರ್ಧ ಲೋಟ ಆಗುವಷ್ಟು ಕಡ್ದಿರೋ ಮಜ್ಜಿಗೆನ ಹಾಕ್ಕೊಳ್ತಾ ಇದ್ದೀನಿ. ಕಡ್ದಿರೋ ಮಜ್ಜಿಗೆ ಆದರೆ ತುಂಬಾ ಒಳ್ಳೆಯದು, ಅಜೀರ್ಣ ಎಲ್ಲ ಇದ್ದರೆ ತುಂಬಾ ಬೇಗ ಕಡಿಮೆ ಆಗುತ್ತೆ. ಇದಕ್ಕೆ ಈಗ ಮತ್ತೆ ಫುಲ್ ಅಂದರೆ ಮತ್ತೆ ಅರ್ಧ ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಯಾವಾಗಲೂ ನೀರು ಮಜ್ಜಿಗೆ ಕುಡಿದ್ರೆ ಜೀರ್ಣ ಚೆನ್ನಾಗೇ ಆಗುತ್ತೆ, ದಪ್ಪ ಮಜ್ಜಿಗೆ ಯೂಸ್ ಮಾಡೋದಕ್ಕಿಂತ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಉಪ್ಪು ಕರಗೋ ತನಕ. ಈ ಥರ ಮಾಡಿ ಕೂಡ ಕುಡಿಬೋದು, ತುಂಬ ಇನ್ಸ್ಟೆಂಟಾಗಿ ಮಾಡಬಹುದು ಇದನ್ನು. ಆ್ಯಕ್ಚುಲಿ ಮಜ್ಜಿಗೆ ಇದ್ಬಿಟ್ರೆ ಒಂದು ನಾಲ್ಕು ಕಾಳು ಕಲ್ಲುಪ್ಪು ಹಾಕಿ ನೀರು ಹಾಕಿ ಕುಡಿದ್ಬಿಟ್ರೆ ಎಷ್ಟೇ ಅಜೀರ್ಣ ಸಮಸ್ಯೆ ಇದ್ದರೂ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಹಾಗೆ ಜೀರ್ಣ ಚೆನ್ನಾಗೇ ಆಗುತ್ತೆ. ನಿಮಗೆ ತುಂಬ ಹೊಟ್ಟೆ ಫುಲ್ ಅಂತ ಅನಿಸ್ತಾ ಇದ್ದರೆ, ಗ್ಯಾಸ್ಟ್ರಿಕ್ ಥರ ಅನಿಸ್ತಾ ಇದ್ದರೆ ಆವಾಗ ಕೂಡ ನೀವು ಈ ಥರ ಮಾಡಿ ಕುಡಿದ್ರೆ ತುಂಬ ಬೇಗನೆ ಜೀರ್ಣ ಕರೆಕ್ಟಾಗಿ ಆಗುತ್ತೆ, ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗುತ್ತೆ, ಹಾಗೆ ಅಜೀರ್ಣ ಸಮಸ್ಯೆ ಕೂಡ ದೂರ ಆಗುತ್ತೆ. ಜೀರ್ಣದ ಸಮಸ್ಯೆ ಇದ್ದಾಗ ತುಂಬಾ ಅಜೀರ್ಣ ಆಗ್ತಾ ಇದೆ, ಹೊಟ್ಟೆ ನೋವು ಇದೆ, ಲೂಸ್ ಮೋಷನ್ ಥರ ಅನಿಸುತ್ತೆ, ಈ ಥರ ಎಲ್ಲ ಪ್ರಾಬ್ಲಮ್ ಇದ್ದಾಗ ಸಿಂಪಲ್ಲಾಗಿ ಈ ಥರ ಮನೆಮದ್ದುಗಳನ್ನು ನಾವು ಮಾಡ್ಕೊಳ್ಬೋದು. ತುಂಬ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು, ಹಾಗೆ ಇನ್ಸ್ಟೆಂಟ್ ರಿಸಲ್ಟ್ ಕೂಡ ಸಿಗುತ್ತೆ ನಮಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.